ಇಷ್ಟು ತಿಳ್ಕೊಳ್ಳಿ ಸ್ನೇಹಿತರೆ, ಇನ್ನು ನಮ್ಮೊಳಗೆ ನಾವು ಏನಾಗಿದ್ದೀವೋ ಇದು ಎಲ್ಲದಕ್ಕೂ ಕಾರಣ ನಾವು ಬೆಳೆದು ಬಂದಂಥ ವಾತಾವರಣ ಮತ್ತು ನಮ್ಮ ಸುತ್ತಮುತ್ತಲ ನಾವು ಬೆಳೆದಂಥ ನೋಡಿದಂಥ ಎಲ್ಲ ಸಂಗತಿಗಳು ನಮ್ಮನ್ನು ನಾವಾಗಿಸಿರ್ತವೆ. ಇನ್ನು ನಾವು ಒಳ್ಳೆಯದಾಗಿ ಬೆಳೆದಿದ್ದಿದ್ರೆ ಅದು ನಮ್ಮ ಬಾಲ್ಯದ ಕೊಡುಗೆ, ನಾವು ಕೆಟ್ಟವರಾಗಿ ತಯಾರಾಗಿದ್ದಿದ್ರೆ ಅದೂ ಸಹ ನಮ್ಮ ಬಾಲ್ಯದ ಕೊಡುಗೆ. ಹಾಗಾಗಿ ನಾವು ನಮ್ಮ ಮಕ್ಕಳನ್ನು ಹೇಗೆ ಬೆಳೆಸಬೇಕು ಅನ್ನುವಂಥದ್ದನ್ನು ಯೋಚನೆ ಮಾಡಿಕೊಳ್ಬೇಕು. ನಮ್ಮ ಮಕ್ಕಳನ್ನು ಹುಡ್ತಾ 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 ಹುಡ್ತಾನೆ ಪಾಪ ಭೀತಿಗಳನ್ನು, ನರಕವನ್ನು, ನರಕದ ಕಲ್ಪನೆಯನ್ನು ತುಂಬೋದರಲ್ಲಿ ಯಾವುದೇ ಅರ್ಥ ಇಲ್ವಲ್ಲ. ಬದುಕನ್ನು ಸುಂದರವಾಗಿಸಬೇಕು ಅಂದರೆ ಪ್ರತಿ ಮಕ್ಕಳಲ್ಲಿ ಧೈರ್ಯವನ್ನು ತುಂಬಬೇಕು. ಮಾಡು, ಸಾಧಿಸು, ಏನಾಗಲ್ಲ, ಆಗಿದ್ದಿದ್ರೆ ನಾನು ನೋಡ್ಕೋತೀನಿ, ನಾನಿದ್ದೀನಿ ಅನ್ನುವಂಥ ವಿಶ್ವಾಸವನ್ನು ತುಂಬಿಸಬೇಕು, ಧೈರ್ಯವನ್ನು ತುಂಬಬೇಕು. ಅದರ ಬದಲಾಗಿ ನಾವು ಮಕ್ಕಳಿಗೆ ಅದು ಮಾಡಬೇಡ, ಇದು ಮಾಡಬೇಡ, ಅದು ಮುಟ್ಟಿದರೆ ಕಷ್ಟ, ಇದು ಮುಟ್ಟಿದರೆ ಕಷ್ಟ, ಅದು ಪಾಪ, ಇದು ನರಕ, ಇದು ದೆವ್ವ, ಇದು ಭೂತ, ಇದು ಗುಮ್ಮ, ಇಂಥದನ್ನೇ ತಲೆಯಲ್ಲಿ ತುಂಬ್ತಾ ಬರ್ತಾ ಇದ್ದೇವಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಹೇಳಿ? ಇದರ ಬದಲಾಗಿ ಪ್ರೀತಿ ವಿಶ್ವಾಸವನ್ನು ತುಂಬುವ ಕೆಲಸವನ್ನು, ಸಾಹಸ ಕೆಚ್ಚದೆಯ ಸ್ವಭಾವವನ್ನು ರೂಢಿಸುವ ಕೆಲಸವನ್ನು ನಾವು ನಮ್ಮ ಮಕ್ಕಳಲ್ಲಿ ಮಾಡಿದರೆ ಈ ಸಮಾಜದ ಪ್ರತಿಯೊಬ್ಬರೂ ಅತ್ಯಂತ ಧೈರ್ಯಶಾಲಿಗಳಾಗ್ತಾರೆ, ವೀರರಾಗ್ತಾರೆ, ಶೂರರಾಗ್ತಾರೆ, ಪ್ರತಿಭಾವಂತರಾಗ್ತಾರೆ. ಆ ಕೆಲಸವನ್ನು ಇವತ್ತಿಂದನೇ ನಮ್ಮ ಮಕ್ಕಳಲ್ಲಿ ಮಾಡೋಣಲ್ವಾ? Thank you very much.